ಬೇರೆಯವರ ಮಾತು ಕೇಳಬೇಕೋ ಕೇಳಬಾರದು, ಇದು ಪ್ರಶ್ನೆ. ಇದಕ್ಕೆ ಮಹಾಭಾರತದಲ್ಲಿ ಒಂದು ಸುಂದರವಾದ ಕತೆ ಬರ್ತಾ ಇದೆ. ಅದನ್ನು ನಾನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇವಾಗ ನಾನು ಹೇಳ್ತಾ ಇದ್ದೀನಿ. ಒಂದು ಕಾಡಿಗೆ ಒಂದು ತಂದೆ ತಾಯಿ ಬರ್ತಾರೆ. ಅವ್ರ ಮಗು ಸತ್ತೋಗಿರುತ್ತೆ, ಮೃತ್ಯು ಆಗಿದೆ. ಆ ಮಗು ಸಂಸ್ಕಾರ ಮಾಡೋಕ್ಕೋಸ್ಕರ ಅವ್ರು ಬಂದಿರ್ತಾರೆ. ಅದನ್ನು ಮಣ್ಣು ಮಾಡಿ ಹೋಗೋಕ್ಕೋಸ್ಕರ ಬಂದಿರ್ತಾರೆ. ಅಲ್ಲಿ ಬರ್ತಾರೆ. ಅಲ್ಲೊಂದು ನರಿ ಇರುತ್ತೆ. ನರಿ ಹೇಳುತ್ತೆ, ಯೋ ಯೋ ಯೋ, ಇಷ್ಟು ಚಿಕ್ಕ ಮಗು ಹೋಗಿದೆ, ಯಾತಕ್ಕೆ ಇಷ್ಟು ಬೇಗ ಮಣ್ಣು ಮಾಡ್ತೀರಾ? ಕುತ್ಕೊಂಡು ಅಳಿ, ಚೆನ್ನಾಗಿ ಅಳಿ, ನೀವು ಅಳು ಕೇಳಿ ಯಾವ್ದಾದ್ರು ದೇವರು ಅಥವಾ ಯಾವ್ದಾದ್ರು ಋಷಿಗಳು ಮುನಿಗಳು ಬಂದು ನಿಮ್ಮ ಮಗುನ ಬದುಕಿಸೇ ಬದುಕಿಸ್ತಾರೆ, ಅಳಿ ಅಳಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲೊಂದು ಹದ್ದು ಬರುತ್ತೆ. ಹದ್ದು ಹೇಳುತ್ತೆ, ಬೇಡ ಬೇಡ ಬೇಡ, ಅಳಬೇಡಿ, ಅತ್ತರೆ ನಿಮ್ಮ ಮಗುವಿನ ಆತ್ಮಕ್ಕೆ ಶ್ರೇಯಸ್ಸಿಲ್ಲ, ಅಳ್ಳೇಬಾರ್ದು, ಆದಷ್ಟು ಬೇಗ ಮಣ್ಣು ಮಾಡಿಬಿಡ್ಬೇಕು, ಜಾಸ್ತಿ ಹೊತ್ತು ದೇಹ ಹೊರಗಡೆ ಇಟ್ಕೊಂಡಿದ್ರೆ ತುಂಬ ಅಶ್ರೇಯಸಕರ, ಬೇಗ ಬೇಗ ಮಣ್ಣು ಮಾಡಿ ಹೊಟ್ಟೋಗ್ತೀರಿ ಇಲ್ಲಿಂದ ಅಂತ ಹೇಳುತ್ತೆ. ತಂದೆ ತಾಯಿ ಇಬ್ಬರಿಗೂ ಏನು ಮಾಡಬೇಕು ಗೊತ್ತಾಗಲ್ಲ. ಯಾರು ನಮ್ಮ ಒಳ್ಳೇದಕ್ಕೆ ಹೇಳ್ತಿದ್ದಾರೆ, ಯಾರು ನಮ್ಮ ಕೆಟ್ಟದಕ್ಕೆ ಹೇಳ್ತಿದ್ದಾರೆ ಅಂತ ಯೋಚನೆ ಮಾಡ್ತಿರ್ತಾರೆ. ಆದರೆ ಒಳಗಿನ ಸತ್ಯ ಏನು ಗೊತ್ತಾ? ಆ ನರಿಗೆ ಅವರು ಬೆಳಕಿರುವಾಗಲೇ ಹೊರಟೋದ್ರೆ ಹದ್ದು ಮಾಂಸ ತಿಂದುಬಿಡುತ್ತೆ, ತನಗೇನೂ ಸಿಗಲ್ಲ. ಆದರೆ ಕತ್ಲಾಗೋ ತನಕ ಅವ್ರು ಅಳ್ತಾ ಕೂತ್ಕೊಂಡು ಆಮೇಲೆ ಹೋದರೆ ಪೂರ್ತಿ ಮಾಂಸ ತನಗೆ ಸಿಗುತ್ತೆ ಅನ್ನೋ ಸ್ವಾರ್ಥ. ಹದ್ದಿಗೆ ಅಳ್ತಾ ಕೂತ್ಕೊಂಡ್ಬಿಟ್ರೆ ಕತ್ಲಾಗ್ಬಿಡುತ್ತೆ, ನನಗೆ ಈ ಮಾಂಸ ಸಿಗಲ್ಲ, ಈಗಲೇ ಹೊಟ್ಟೋದ್ರೆ ಈಗಲೇ ನಾ ತಿನ್ಬಿಡ್ಬೋದು ಅನ್ನೋ ಅಂಥ ಸ್ವಾರ್ಥ. ಅಂದರೆ ಲೋಕದಲ್ಲಿ ಯಾರು ಏನು ಮಾತಾಡ್ತಾರಲ್ಲ ಅದರಲ್ಲಿ ಬೇರೆಯವ್ರಿಗೆ ಒಳಿತಾಗಲಿ ಅಂತ ಮಾತಾಡೋರು ಕೇವಲ ತಂದೆ ತಾಯಿ ಮತ್ತು ನಿಜವಾದ ಗುರುಗಳು. ಅವರನ್ನು ಬಿಟ್ಟು ಬೇರೆಯವರು ನಮಗೇನು ಹೇಳಿದ್ರು ನಾವು ಎರಡು ಸಲ ಯೋಚನೆ ಮಾಡಬೇಕಾಗತ್ತೆ, ನಮ್ಮ ವಿವೇಕನ ಉಪಯೋಗಿಸ್ಬೇಕಾಗತ್ತೆ. ಯಾವುದು ಸರಿ ಯಾವುದು ತಪ್ಪು ಅಂತ ನಾವೇ ವಿವೇಚನೆ ಮಾಡಿ ತಿಳ್ಕೊಬೇಕಾಗತ್ತೆ. ಯಾಕೆ ಅಂದರೆ ಸ್ವಾರ್ಥಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮನ್ನು ಬಳಸ್ಕೊತಾನೇ ಇರ್ತಾರೆ ಈ ರೀತಿ ಅನ್ನೋದನ್ನು ನಾವು ಯಾವಾಗಲೂ ಜ್ಞಾಪಕ ಇಟ್ಕೋಬೇಕು. ನಮ್ಮ ಮಕ್ಕಳಿಗೂ ಕೂಡ ಆ ವಿಷಯನ ಹೇಳ್ಕೊಡ್ಬೇಕು. ನಮ್ಮ ವಿವೇಕ ಸರಿಯಾಗಿ ಉಪಯೋಗಿಸ್ಬೇಕು. ಯಾರು ನಮಗೆ ಒಳ್ಳೇದು ಹೇಳ್ತಾರೆ, ಯಾರು ಕೆಟ್ಟದ್ದು ಹೇಳ್ತಾರೆ, ಯಾರು ನಿಜವಾದ ಸ್ನೇಹಿತ, ಯಾರು ಸುಳ್ಳು ಸ್ನೇಹಿತ, ಯಾರು ನಿಜವಾದ ಬಂಧು, ಯಾರು ಬರೀ ಅವನಿಗೆ ಬೇಕಾಗಿದ್ದನ್ನ ಮಾಡಿಸ್ಕೊಳ್ಳೋಕ್ಕೋಸ್ಕರ ಬಂಧುವಾಗಿ ನಟನೆ ಮಾಡ್ತಿದ್ದಾನೆ. ನಾಟಕ ಯಾವುದು, ಸತ್ಯ ಯಾವುದು ಅಂತ ನಾವು ತಿಳ್ಕೊಳ್ಳೋ ಹಾಗಾದರೆ ಅದು ನಮ್ಮ ಜೀವನಕ್ಕೆ ಒಂದು ಸಾರ್ಥಕತೆ ಅಂತ ನನಗನ್ಸುತ್ತೆ. ಕೇಳಿದವರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು. ಇದೊಂದು ಪುಟ್ಟ ಕಥೆಯ ಮೂಲಕ ಒಂದು ಚಿಂತನೆ. ಧನ್ಯವಾದಗಳು.